ಈ ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿರುವಂಥ ಎಲ್ಲ ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರೆ, ಅಂಬಿಗರ ಚೌಡಯ್ಯ 12ನೇ ಶತಮಾನದ ಬಸವಣ್ಣನವರ ಸಮಕಾಲೀನ ಶರಣರು, ದಾರ್ಶನಿಕರು, ಅತ್ಯಂತ ನಿಷ್ಠುರವಾಗಿ ತನ್ನ ವಚನಗಳನ್ನು ಇಡೀ ಜಗತ್ತಿಗೆ ಬೇಕಾದಂಥ ರೀತಿಯಲ್ಲಿ ರೂಪಿಸಿದಂಥವರು. ಅಂಬಿಗರ ಚೌಡಯ್ಯನವರ ಗದ್ದಿಗೆ ಚೌಡದನ್ಪುರದಲ್ಲಿದೆ. ಆ ಗದ್ದಿಗೆಗೆ ತಾಗಿ ಇರ್ತಕ್ಕಂಥ ಮಠ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ಗುರುಪೀಠ. 2012ರಲ್ಲಿ ಸ್ಥಾಪನೆಯಾಗಿರ್ತಕ್ಕಂಥ ಗುರುಪೀಠ ಈಗ 12 ವರ್ಷ ಕಳೆದಿದೆ. ಜಗದ್ಗುರು ಶ್ರೀ ಶಾಂತಭೀಷ್ಮ ಚೌಡಯ್ಯ ಸ್ವಾಮಿಗಳ ನೇತೃತ್ವದಲ್ಲಿ ವಿಶೇಷವಾಗಿ ಮಕರ ಸಂಕ್ರಮಣದ ಕಾಲಘಟ್ಟದಲ್ಲಿ ಜನವರಿ 14, 15 ಪ್ರತಿ ವರ್ಷ ಮಕರ ಸಂಕ್ರಮಣಕ್ಕೆ ಉತ್ತರಾಯಣ ಬರುವಂಥ ಒಂದು ಪರ್ವಕಾಲದಲ್ಲಿ ಇಲ್ಲಿ ಜಾತ್ರೆ ನಡೀತಾ ಇರ್ತದೆ. ಇದು ದಿನಾಂಕವನ್ನು ಬದಲಾಯಿಸುವಂಥ ಅಧಿಕಾರ ಯಾರಿಗೂ ಇಲ್ಲ. 14, 15 ಪ್ರತಿ ವರ್ಷ ಮಕರ ಸಂಕ್ರಮಣ ಸಂದರ್ಭದಲ್ಲಿ ಉತ್ತರಾಯಣ ಪ್ರಾರಂಭ ಆಗುವಾಗ ನಮ್ಮ ಮಠದ ಜಾತ್ರೆ ನಡೀತಾ ಇದೆ. ತಮಗೆ ನಾವು ಪ್ರೆಸ್ ನೋಟನ್ನು ಕೂಡ ಕೊಟ್ಟಿದ್ದೀವಿ, ಆಮಂತ್ರಣ ಪತ್ರಿಕೆಯನ್ನು ಕೊಟ್ಟಿದ್ದೀವಿ. 2 ದಿವಸದ ಕಾಲ ಅನೇಕ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ರಕ್ತದಾನ ಶಿಬಿರದಿಂದ ಹಿಡಿದು ಬೇರೆ ಬೇರೆ ಕಾರ್ಯಕ್ರಮಗಳು, ಸರಳ ಸಾಮೂಹಿಕ ವಿವಾಹ ನಡೀಲಿಕ್ಕಿದೆ. ರಾಜ್ಯ ಮಟ್ಟದ ವಚನ ಕಂಠಪಾತ್ರ ಸ್ಪರ್ಧೆ ನಡೆಸಲಿಕ್ಕಿದೆ ಮತ್ತು ಗಂಗಾರತಿ ಕಾರ್ಯಕ್ರಮ, ಇದು ವಿಶೇಷವಾಗಿ ಈ ಬಾರಿ ಪ್ರಾರಂಭ ಆಗಿರ್ತಕ್ಕಂಥ ಒಂದು ಗಂಗಾರತಿ ಕಾರ್ಯಕ್ರಮ ಮತ್ತು ಗ್ರಂಥ ಬಿಡುಗಡೆ ಇತ್ಯಾದಿ ಕಾರ್ಯಕ್ರಮಗಳಲ್ಲಿ ಅನೇಕ ಮಠಾಧಿಪತಿಗಳು ಭಾಗವಹಿಸಲಿಕ್ಕಿದ್ದಾರೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಭಾಗವಹಿಸುವ ನಿರೀಕ್ಷೆ ಇದೆ. ಕೇಂದ್ರದ ಮಂತ್ರಿ ಪ್ರಹ್ಲಾದ್ ಜೋಶಿ ಅವರು, ಆ ಸ್ಥಳೀಯ MP ಅವರಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು, 14ನೇ ತಾರೀಕು BJPಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರನವರು ಭಾಗವಹಿಸಲಿಕ್ಕಿದ್ದಾರೆ. ನಮ್ಮ ಹಿರಿಯರಾಗಿರ್ತಕ್ಕಂಥ ತಿಪ್ಪಣ್ಣ ಕಮಕನೂರವರು, ಮಾಂಕಾಳ್ ವೈದ್ಯವರು, ನಮ್ಮ ಮೀನುಗಾರಿಕಾ ಮಂತ್ರಿಗಳು ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ಮತ್ತು ಅದೇ ರೀತಿ ನಮ್ಮ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಎನ್ ರವಿಕುಮಾರ್ ಅವರು, ಭಾರತೀಯ ಜನತಾ ಪಕ್ಷದ ಮುಖಂಡರು, ಅವರು ಕೂಡ ಭಾಗವಹಿಸಲಿಕ್ಕಿದ್ದಾರೆ. ಹೀಗೆ ಸರ್ವ ಪಕ್ಷಗಳ ನೇತಾರರು ಮತ್ತು ವಿವಿಧ ಮಠಗಳ ಮಠಾಧಿಪತಿಗಳ ಒಂದು ನೇತೃತ್ವದಲ್ಲಿ ಸುಮಾರು 1 ಲಕ್ಷಕ್ಕಿಂತಲೂ ಹೆಚ್ಚು ಜನ ಸೇರುವಂಥ ಈ ಒಂದು ಜಾತ್ರೆಯಲ್ಲಿ ಯಾರೆಲ್ಲ ಬರಲಿಕ್ಕೆ ಮನಸ್ಸು ಮಾಡಿಲ್ಲ, ಈವರೆಗೆ ಬರ್ಲಿಕ್ಕೆ ಮನಸ್ಸು ಮಾಡಿದವರು ಹೇಗೂ ಬರ್ತಾರೆ, ಬರಲಿಕ್ಕೆ ಯಾರು ಇನ್ನೂ ಮನಸ್ಸು ಮಾಡಿಲ್ಲ ಅಂಥವರಿಗೆ ನಿಮ್ಮ ಮಾಧ್ಯಮದ ಮೂಲಕ ಈ ಜಾತ್ರೆಯ ಬಗ್ಗೆ ವ್ಯಾಪಕವಾದಂಥ ಪ್ರಚಾರವನ್ನು ನೀಡುವುದರ ಮೂಲಕ ಅಂಬಿಗರ ಚೌಡಯ್ಯರಂಥ ಒಂದು ಶ್ರೇಷ್ಠ ಒಂದು ದಾರ್ಶನಿಕರ ಹೆಸರಿನಲ್ಲಿರ್ತಕ್ಕಂಥ ಒಂದು ಮಠದಲ್ಲಿ ನಡೆಯುವಂಥ ಈ ಕಾರ್ಯಕ್ರಮದಲ್ಲಿ ರಾಜ್ಯದ ಜನತೆ ಜಾತಿ ಮತ ಭೇದ ಬಿಟ್ಟು ನಮ್ಮ ಗಂಗಾಮತ, ಬೆಸ್ತ ಸಮಾಜ, ನಮ್ಮ ಕೋಲಿ ಸಮಾಜ, ಕಬ್ಬಲಿಗ ಸಮಾಜ ಇವರು ಹೇಗೂ ಬರ್ತಾರೆ, ಇತರರು ಕೂಡ. ಯಾಕಂದ್ರೆ ಅಂಬಿಗರ ಚೌಡಯ್ಯರ